ನಾನು ಮುಳ್ಳೇರಿಯ ಮಂಡಲ ಗುಂಪೆ ವಲಯದ ಕಾರ್ಯದರ್ಶಿಯಾಗಿದ್ದೆ. ಈ ಹವ್ಯಕ ಸಮ್ಮೇಳನ ಆ, ಎರಡನೇ ಸಮ್ಮೇಳನಕ್ಕೆ ನಾನು ಬಂದಿದ್ದೆ. ಅದರಿಂದಲೂ ಯಶಸ್ವಿಯಾಗಿ ನಡೆದು ಊಟದ ಇದಾಗಲಿ ಮತ್ತೆ ಕಾರ್ಯಕ್ರಮದ ಇದಾಗಲಿ ಒಳ್ಳೆಯ ರೀತಿಯಲ್ಲಿ ನಡೆದು.
ಅವ್ರು ಅಲ್ಲಿದ್ದಾರೆ ಆ ಸ್ಟೇಜ್ ಹತ್ರ ಅವಾಗಿದ್ರು, ಇವಾಗ ಮೋಸ್ಟ್ಲಿ ಹೋಗಿಕ್ಕೆ ಎಲ್ಲಾದ್ರು ಹೇಳೋದು ಗೊತ್ತಿಲ್ಲ.
ಅಂತೂ ಸ್ಟಾಲ್ಗ ಮತ್ತೆ ಬೇರೆ ಬೇರೆ ವಿದ್ಯಾಸಂಸ್ಥೆಯ ಇವರದ್ದೆಲ್ಲ ಆ, ಬೈಂದು ನಮ್ಮ ಮುಜುಂಗಾವು ಆ, ವಿದ್ಯಾಪೀಠದ ಇದರದ್ದು ನಮ್ಮ ಬೈಂದು ಹಾಗೆ ಅದರ ಯಶಸ್ಸು ಆಯ್ಕು. ಮತ್ತೆ ಈ ಹವ್ಯಕ ಸಮ್ಮೇಳನದಾಗಿ ಅನೇಕ ಪ್ರಯೋಜನಂಗ ಆ, ಆಗ್ತಾ ಇದ್ದು ಮುಂದೆಯೂ ಹಕ್ಕು ಮುಂದಣ ನಾಲ್ಕನೇ ಸಮ್ಮೇಳನಕ್ಕಾಗಿ ಆ, ಕಾಯ್ತಾ ಇದ್ದೆ. ಆ, ಯಶಸ್ವಿಯಾಗಲಿ ಹೇಳಿ ಕೇಳಿಕೊಳ್ತಾ ಇದ್ದೆ. ಹರೇ ರಾಮ್.
ಹೇಳಿ, ಹವ್ಯಕ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಸೊ ಮೊದಲನೇದು ಒಂದು ಕಮ್ಯುನಿಟಿ ಅಂತ ಬಂದಾಗ ಅದರದ್ದೇ ಕಲ್ಚರ್ ಇರುತ್ತೆ ಅಥವಾ ಹಿಸ್ಟ್ರಿ ಇರುತ್ತೆ. ಅದನ್ನ ನೆಕ್ಸ್ಟ್ ಜನರೇಷನ್ ಪಾಸ್ ಮಾಡೋದಕ್ಕೆ ಇದು ಒಂದು ಬಹಳ ಆ, ಒಳ್ಳೆ ಪ್ರಯತ್ನ. ಮತ್ತೆ ಕಮ್ಯುನಿಟಿ ಅಂತ ಅಂದಾಗ ಎಲ್ಲೋ ಒಂದ್ ಕಡೆ ನಾವು ಅಸೆಂಬಲ್ ಆಗ್ಲೇಬೇಕಾಗತ್ತೆ. ಅದಕ್ಕೂ ಕೂಡ ಇದು ಆ, ತುಂಬಾ ಒಳ್ಳೆ ವೇದಿಕೆಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ಆ, ಇಲ್ಲಿ ಅಂದ್ರೆ ಸ್ಪೆಸಿಫಿಕಲಿ ಫುಡ್ ಅಂತ ಬಂದಾಗ ಎಲ್ಲೇ ಒಂದು ಆರ್ಗನೈಸಿಂಗ್ ಅಂತ ಅಂದಾಗ ನಿಮ್ಗೆ ಹೇಗೆ ನಾವು ಅದನ್ನ ವ್ಯವಸ್ಥಿತವಾಗಿ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಪ್ರತಿ ಕಡೆಗಳಲ್ಲೂ ಕೂಡ ಎಲ್ಲ ತುಂಬಾ ಚೆನ್ನಾಗಾದ್ರೂ ಕೂಡ ಫುಡ್ ಅಥವಾ ಈ ವ್ಯವಸ್ಥೆ ಯಾವಾಗ್ಲೂ ಎಲ್ಲೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಇಲ್ಲಿ ಆರ್ಗನೈಸಿಂಗ್ ಅಂತ ಬಂದಾಗ ಪೇಮೆಂಟ್ ಸಿಸ್ಟಮ್ ಆಗಿರ್ಬೋದು ಅಥವಾ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಅದನ್ನ ತುಂಬಾ ತುಂಬಾ ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ವಾಲಂಟಿಯರ್ಸ್ ಎಲ್ಲದನ್ನು ಹ್ಯಾಂಡಲ್ ಮಾಡ್ತಿರೋದು, ಆ, ಅದನ್ನ ಮಾಡ್ತಿರೋ ರೀತಿ ತುಂಬಾ ಇಂಪ್ರೆಸಿವ್ ಆಗಿದೆ. ಮತ್ತೆ ಪ್ರಿಸೈಸ್ ಆಗಿ ಹೇಳ್ಬೇಕು ಅಂತಂದ್ರೆ ನೇಟಿವ್ ಫುಡ್ ಅಥವಾ ಕಮ್ಯುನಿಟಿ ಓರಿಯೆಂಟೆಡ್ ಫುಡ್ಸ್ ಏನ್ ಪತ್ರೊಡೆ ಆಗಿರ್ಬೋದು ಅಥವಾ ತೊಡದೆ ಈ ತರ ಏನೇನು ಫುಡ್ಸ್ ಇದೆ ಅದನ್ನ ಆ, ತಗೊಂಡ್ ಬಂದು ಮತ್ತೆ ಮುನ್ನೆಲೆಗೆ ತರ್ತಿರೋ ಪ್ರಯತ್ನ ತುಂಬಾ ಒಳ್ಳೇದಾಗಿದೆ. All the best.
ಏನೇನ್ ಟೇಸ್ಟ್ ಮಾಡಿದ್ರಿ ಸರ್?
ಆಯ್ತು, ಈಗ ಎರಡು ರೌಂಡ್ ಆಯ್ತು. ಪತ್ರೊಡೆಗೆ ಹೋಗ್ಬೇಕು ಇವಾಗ. ಆ, ನೀರು ದೋಸೆ ಆಯ್ತು, ಗೋಯಿಂಗ್ ಆನ್, ಸಾಕು. Thank you.
Havyaka ಸಮ್ಮೇಳನಕ್ಕೆ ಬಂದಿದ್ದೀರಿ ಇವತ್ತು, ನಿಮ್ಮ ಅನುಭವ ಹೇಗಾಯ್ತು ಇಲ್ಲಿಗೆ?
ಹವ್ಯಕರ ಹಬ್ಬದ ಆಚರಣೆ ಫಸ್ಟ್ ಕ್ಲಾಸ್ ಆಗಿದೆ. ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಾಗಿದೆ. ಸೂಪರ್.
ಧ- ಧನ್ಯವಾದಗಳು.
ಎಂತ ತಿಂದ್ರಿ?
ಜಿಲೇಬಿ, ಕೇಸರಿ ಬಾತು, ಪಡ್ಡು, ಬನ್ಸು, ಬಚ್ಚಾವ್ಗೆ, ಪತ್ರೊಡೆ.
ಇದೆಲ್ಲ ತಿಂದ್ರೆ ಎಷ್ಟೊತ್ತಲ್ಲಿ ಹೆ- ಹೆಂಗಿದ್ದು?
ಹಾ,
ಆಯ್ತು.
ಸಖತ್ತಾಗಿದ್ದು.
ಬೇರೆ ಎಂತೆಲ್ಲ ತಿಂದ್ರಿ? ಯಾರ ಜೊತೆ ಬೈಂದ್ರಿ ಇಲ್ಲಿ ಸಮ್ಮೇಳನಕ್ಕೆ?
ನಾನ್ ಮೂರು ದಿನಾನು ಬಂದೆ, ಮೂರು ದಿನಾನು ಎಂಜಾಯ್ ಮಾಡ್ದೆ.
ಹಾ.
ಮೂರು ದಿನಾನು ಅಷ್ಟು ತಿಂಡಿ ರುಚಿಯಾಗಿ ನೋಡ್ ರುಚಿ ರುಚಿಯಾಗಿತ್ತು, ಮಸ್ತ್ ಇತ್ತು.
ಅಷ್ಟು ತಿಂಡಿ ಎಲ್ಲ ಕವರ್ ಮಾಡಿದ್ರಿ, ಟೇಸ್ಟ್ ಎಲ್ಲ ಎಲ್ಲ ಕವರ್ ಮಾಡಿ. ಅದ್ ಯಾರದು ಫ್ರೆಂಡಾ?
ನನ್ನ ಫ್ರೆಂಡ್ ಹಾಸ್ಟೆಲ್ ಅವಳು ಕರ್ಕೊ ಬಂದೆ, ನಮ್ದು ಟೇಸ್ಟ್ ಮಾಡ್ಸೋಣ ಅಂತ ಹೇಳಿ.
ಹಾ, ಹೇಗಿದೆ?
ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಹವ್ಯಕ ಈ ಸೈಡ್ ನೋಡ್ತಿದ್ದೀನಿ. It's very nice, ನಂಗೆ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು.
ಎಲ್ಲ ಚೆನ್ನಾಗಿದೆ.
ಬೇರೆ ಎಂತೆಂತ ಪ್ರೋಗ್ರಾಮ್ ನೋಡಿದ್ರಿ?
ನಾವು ಎಲ್ಲ ಪ್ರೋಗ್ರಾಮ್, ನಾಟಕ, ಹಾಡು, ಆ ಭಾಷಣ ಎಲ್ಲದನ್ನು ನೋಡಿದ್ದು. ನಿನ್ನೆ ಮಾಡಿದ ಸಂಭಾಷಣೆ ಇರ್ತದೆ, ಗೋಷ್ಠಿನೂ ಚೆನ್ನಾಗಿತ್ತು. ಗುರುಗಳ ಮಾತು ಎಲ್ಲ ಚೆನ್ನಾಗಿತ್ತು. ಅವ್ರ ಆಶೀರ್ವಾದ ನೋಡಿ ಎಲ್ಲ ಚೆನ್ನಾಗಿತ್ತು.
ಓಕೆ.
ನಮಸ್ಕಾರ. ಆ, ಹೆಂಗ ಹುಳಿಮೇಲಾರ ಟೀಮ್ ಇಂದ ಈಗ ಹವ್ಯಕ ವಿಶ್ವ ಹವ್ಯಕ ಸಮ್ಮೇಳನ ಮತ್ತೆ ಉದ್ಯೋಗ ಮೇಳದ ಬಗ್ಗೆ ನಿಂಗಳ ಒಂದು ಅಭಿಪ್ರಾಯ ಎಲ್ಲ ವೀಕ್ಷಕರಿಗೆ ಒಂದು ಹೇಳ್ತೀರಾ ಹೇಳಿ.
ನಮಸ್ಕಾರ.
ಹೆಂಗಾತು, ಹೆಂಗಿತ್ತು?
ಆಕ್ಚುಲಿ ನನಗೆ ಬಹಳ ಸಂತೋಷ, ಬರೀ ಖುಷಿಯ ವಿಚಾರ. ಆ, ನಮ್ಮ ಈ ಹವ್ಯಕರು ಎಲ್ಲ ಸೇರಿ, ಹವ್ಯಕರು ಎಲ್ಲ ಆ, ನಮ್ಮವಕ್ಕೋಸ್ಕರ ಕೆಲಸ ಮಾಡಿ, ನಮ್ಮಕ್ಕೋಸ್ಕರ ಐಡೆಂಟಿಫೈ ಮಾಡಿ, ನಮ್ಮವರ ಎಲ್ಲಿಯಾದ್ರೂ ಒಳ್ಳೆಯ ಜಾಗಿಲಿ ಪ್ಲೇಸ್ ಮಾಡುವ ಹೇಳುವ ಒಂದು ಒಳ್ಳೆಯ ಉದ್ದೇಶ ನಾನು ಹೈಲಿ ಅಪ್ರಿಷಿಯೇಟ್ ಮಾಡ್ತೆ. ಇನ್ನು ಮುಂದಕ್ಕೆ ನಾವೆಲ್ಲ ಕಮ್ಯುನಿಕೇಟ್ ಮಾಡಿಕೊಂಡು, ನಮ್ಮ ಒಳ ಎಲ್ಲರೂ ಕಮ್ಯುನಿಕೇಟ್ ಮಾಡಿಕೊಂಡು ಎಷ್ಟು ಒಳ್ಳೆಯ ರೀತಿಲಿ ನಮ್ಮ ನಮ್ಮ ನೆಕ್ಸ್ಟ್ ಜನರೇಷನ್ ಹುಡುಗ ಹುಡುಗರಿಗೆ ಅಥವಾ ನಮ್ಮ ಬೇಕಾದವಕ್ಕೆ ಎಲ್ಲ ಜಾಬ್ ಸಿಕ್ಕಿಸಿ, ಬೇಕಾದಂಗೆ ಅವಕ್ಕೆ ಚಾನ್ಸ್ ಕೊಟ್ಟು, ಪ್ಲಾಟ್ಫಾರ್ಮ್ ಕೊಟ್ಟು, ಅವರ ಒಳ್ಳೆಯ ಉದ್ಯೋಗ ಉದ್ಯೋಗ ಆ, ಕ್ಕೆ ನಮ್ಮ ಆ, ನಮ್ಮಲ್ಲಿ ಆದಷ್ಟು ಆ, ಮಾಡಿಕೊಂಬ ಹೇಳಿ ಏನೋ ಒಂದು.
Okay okay thank you.
Thank you very much.
ಆ ನಮಸ್ಕಾರ. ಆ, ಈಗ ಹವ್ಯಕ ಸಮ್ಮೇಳನ ನಡೀತಾ ಇದ್ದಲ್ಲ, ಎಷ್ಟು ದಿನದಿಂದ ನಿಂಗ ಬರ್ತಾ ಇದ್ದಿ, ಹೆಂಗಿದ್ದು ನಿಂಗಳ ಎಕ್ಸ್ಪೀರಿಯನ್ಸ್? ಈಗ ಹವ್ಯಕ ಸಮ್ಮೇಳನದ ಬಗ್ಗೆ ಎಂತಾರು ನಿಂಗಳ ಒಪಿನಿಯನ್ ಹೇಳಕ್ಕ?
ನನ್ನ ಹೆಸರು ಪದ್ಮಮಾಲಾಳಿ. ನಾನು ಇಲ್ಲಿ ಬೆಂಗಳೂರಲ್ಲೇ ನಿವಾ ಬೆಂಗಳೂರಿನ ನಿವಾಸಿ, ಪುತ್ತೂರು, ಒರಿಜಿನಲಿ ಪುತ್ತೂರಿಂದ. ಆ, ನಿನ್ನೆಯಿಂದ ಬರ್ತಾ ಇದ್ದೆ ನಾನು. ಆ, ತುಂಬಾ ಖುಷಿ ಆಗ್ತಾ ಇದ್ದು. ಹವ್ಯಕರೆಲ್ಲರೂ ಸೇರಿದ್ದವು, ಉತ್ತರ ಕನ್ನಡ ಎಲ್ಲಾ ಕಡೆ ಎಲ್ಲಾ ಕಡೆಯಿಂದಲೂ ಬಂದವು. ಆ, ಖುಷಿ ಆಗ್ತಾ ಇದ್ದು. ಒಂದು ಆ, ಪಾಕಶಾಲೆ ಇದ್ದು, ಉದ್ಯೋಗದ ಮೇಳ ಆಗ್ತಾ ಇದ್ದು, ಬೇರೆ ಬೇರೆ ಆ, ಕಡೆಯಿಂದ ಬಂದು ಜನಾಂಗ ಹೇಗೆ ಹ- ನಮ್ ನಾವು ನಮ್ಮ ಸಮಾಜಕ್ಕೆ ಹೆಂಗೆ ಹೆಲ್ಪ್ ಮಾಡ್ಲಕ್ಕೂ, ಕೋಆರ್ಡಿನೇಟ್ ಮಾಡ್ಲಕ್ಕೂ ಹೇಳುವ ಒಂದು ಆ, ಒಂದು ಒಳ್ಳೆಯ ಆ, ಭೇಟಿ ಆಗ್ತಾ ಇದ್ದು ಎಲ್ಲರಿಂದು. ಸೊ ತುಂಬಾ ಖುಷಿ ಆಗ್ತಾ ಇತ್ತು.